Hey guys, welcome to my channel. ಇದು ಶುಕ್ರವಾರದ vlog ಆಗಿರುತ್ತೆ. ಬೆಳಗ್ಗೆಯಿಂದ ಎಲ್ಲ ಕೆಲಸನೂ ಬೇಗ ಮುಗಿಸಿ ಮಗು ಜೊತೆನೇ ಇದ್ಕೊಂಡು ಆಟಾಡ್ತಾ ಇದ್ದೆ. ಇದು ಮಧ್ಯಾಹ್ನದ ಮೇಲಿಂದ vlog ಸ್ಟಾರ್ಟ್ ಮಾಡಿದ್ದೀನಿ. ಬಾಣಂತನ ಎಲ್ಲ ಮುಗ್ದೋದ್ಮೇಲೆ, ಅಂದರೆ ಅಮ್ಮ ನಮ್ಮ ಮನೆಯಿಂದ ಹೋದ್ಮೇಲೆ, ಅಮ್ಮ ಒಂದು 3 ಮಂತ್ಸ್ ನಮ್ಮ ಮನೇಲಿ ಇದ್ರು, ನೋಡ್ಕೊಂಡ್ರು ನನ್ನ. ಹಾಗೆ ಅಮ್ಮ ಹೋದ್ಮೇಲೆ ನನಗೆ ತುಂಬಾನೇ ಒಂಥರ ಕಷ್ಟ ಆಗೋದಕ್ಕೆ ಸ್ಟಾರ್ಟ್ ಆಗೋಗಿತ್ತು. ಪಾಪು ಜೊತೆ ಹೇಗೆ ಟೈಮ್ ಸ್ಪೆಂಡ್ ಮಾಡೋದು, ಆಮೇಲೆ ಮನೆ ಕೆಲಸ ಹೇಗೆ ಮಾಡೋದು, ಅದ್ರ ಜೊತೆ ನನ್ನ ಮಗಳಿಗೆ ನನ್ನ ಗಂಡಂಗೆ ಅಡುಗೆ ಮಾಡೋದು, ಇದೆಲ್ಲ ತುಂಬಾನೇ ಕಷ್ಟ ಆಗೋಗಿತ್ತು. ಸ್ಟಾರ್ಟಿಂಗ್ ಒಂದು 2 ತಿಂಗಳು ನಾನು ತುಂಬ ಕಷ್ಟದಿಂದನೇ ಒಂಥರ ಇದೆಲ್ಲ ಏನಪ್ಪ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ ಅಂತೆಲ್ಲ ಏನೇನೋ ಅನ್ಸಕ್ಕೆ ಸ್ಟಾರ್ಟ್ ಆಗೋಯ್ತು. ಆಮೇಲೆ ದಿನಗಳು ಕಳೀತಾ ಇದ್ದ ಹಾಗೇನೆ ಪಾಪು ಜೊತೆ ಇದ್ಕೊಂಡು ಎಲ್ಲನೂ ಒಂಥರ ಎಲ್ಲ ಸೆಟ್ ಆಗೋದು ಅಂತ ಹೇಳ್ತಾರಲ್ಲ, ಅದೆಲ್ಲ ಸರಿ ಆಗೋದಕ್ಕೆ ಸಹ ಸ್ಟಾರ್ಟ್ ಆಯಿತು. ಪಾಪು ಜೊತೆ ಇದ್ಕೊಂಡೆ ಅವ್ನು ಯಾವಾಗ ಮಲ್ಕೊತಾನೆ, ಮಲ್ಕೊಂಡಾಗ ಹೇಗೆ ಕೆಲಸ ಮಾಡ್ಕೋಬೇಕು, ಆಮೇಲೆ ನನ್ನ ಮಗಳನ್ನ ನಾನು ಹೇಗೆ ಅವಳ ಎಜುಕೇಷನಲ್ಲಿ ಅವಳಿಗೆ ಹೆಲ್ಪ್ ಮಾಡ್ಬೋದು ಅನ್ನೋದೆಲ್ಲ ಒಂಥರ ಒಂದು ಟೈಮ್ ಟೇಬಲ್ ಥರನೇ ಹಾಕೋ ಮೈಂಡಲ್ಲೇ ಸೆಟ್ ಮಾಡ್ಕೊಬೇಕು ಅಂತಾರಲ್ಲ, ಆ ಥರ ಎಲ್ಲ ಮಾಡ್ಕೊತಾ ಇದ್ದೆ. ಈಗ ಪ್ರೆಸೆಂಟಾಗಿ ಇವಾಗ ನನಗೆ ಯಾವುದೂ ಆ ಥರ ಪ್ರಾಬ್ಲಮ್ಸ್ ಏನೂ ಬರೋದಿಲ್ಲ. ಟಯರ್ಡ್ ಅಂತೂ ಆಗೇ ಆಗತ್ತೆ, ಟಯರ್ಡ್ ಆಗ್ತೀನಿ ಸಂಜೆ ಆಗೋ ಅಷ್ಟೊತ್ತಿಗೆ. ಎಲ್ಲನೂ ನೋಡ್ಕೊಬೇಕು ಅಂದರೆ ಆಗತ್ತಲ್ವ. ಸೊ ಟಯರ್ಡ್ ಆದರೂ ಪರವಾಗಿಲ್ಲ, ಎಲ್ಲ ಒಂದು ಲೆವೆಲ್ಲಿಗೆ ಸೆಟ್ ಆಗಿದೆ ಅಂತ ಅನ್ಸತ್ತೆ. ಇದೇ ಥರ ಪಾಪು ಜೊತೆ ಎಲ್ಲ ಆಟಾಡ್ಕೊಂತಾನೆ ಇದ್ದು ಹೊರಗಡೆ ಬಂದು ನೋಡಿದರೆ ಹೊರಗಡೆ JCB ಕೆಲಸ ಎಲ್ಲ ನಡೀತಾ ಇತ್ತು. ಅಲ್ಲಿ ಬೇರೆ ಆ JCB ಪಕ್ಕ ನನ್ನ ಸ್ಕೂಟಿ ನಿಂತಿದೆ ನೋಡಿ. ನನಗೆ ಯೋಚನೆ, ಆ ಸ್ಕೂಟಿ ಎಲ್ಲಿಂದ ನಾನು ಹೆಂಗ್ ತೆಗಿಯೋದು, ಇವನನ್ನ ಎಲ್ಲಿ ಬಿಟ್ಟೋಗಿ ತೆಗಿಯೋದು, ಯಾಕಂದ್ರೆ ಮನೇಲಿ ನಾನು ಪಾಪು ಇಬ್ಬರೇ ಇರ್ತೀವಲ್ವ, ಅವನನ್ನ ಬಿಟ್ಟು ಹೋಗೋದಕ್ಕೆ ಆಗೋದೇ ಇಲ್ಲ. ಅವನನ್ನ ಇಟ್ಕೊಂಡು ನಾನು ಹೆಂಗ್ ಸ್ಕೂಟಿ ತೆಗಿಲಿ, ನನ್ನ ಗಂಡ ಬೇರೆ ಆ ಕಡೆ ಸೈಡ್ ನಿಲ್ಸೋಗ್ಬಿಟ್ಟಿದ್ರು. ಆಮೇಲೆ ನೋಡಿದ್ರೆ JCB ಆ ಕಡೆ ಸೈಡ್ ಹೋಯ್ತು, ಸಮಾಧಾನ ಆಯ್ತು. ರೋಡ್ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು, ಅಂದ್ರೆ ಚರಂಡಿ ಮಾಡೋದು, ಬಾಕ್ಸ್ ಚರಂಡಿ ಎಲ್ಲ ಮಾಡೋದು ಅಂತ. ಆಮೇಲೆ ಅಲ್ಲಿ ಸ್ವಂತ ಮನೆ ಇದ್ದವರಿಗೆ ಅದೊಂದು ಟೆನ್ಷನ್ ಇರುತ್ತೆ ಅಲ್ವಾ, ಎಲ್ಲ ಹೋಗತ್ತೆ ನಮ್ಮನೆದು ಅಂತ. ಅದಕ್ಕೆ ಎಲ್ಲರೂ ಗುಂಪು ಕಟ್ಕೊಂಡು ಮಾತಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಆದ್ರೆ ನಾವಿರೋದು ರೆಂಟೆಡ್ ಅಲ್ವಾ, ನನಗೇನು ಅದು ತಲೆಗೆ ಹೋಗಿಲ್ಲ. ಸೀದಾ ಒಳಗ್ ಬಂದ್ಬಿಟ್ಟು ಪಾಪು ಜೊತೆ ಇದ್ದೆ. ನಾನು ಅಬ್ಸರ್ವೇ ಮಾಡಿಲ್ಲ, ಅವ್ನು ನನಗೆ ಏನೋ ತಿನ್ನಿಸ್ದ, ನಾನು ಅದನ್ನ ಸುಮ್ಮನೆ ತಿಂದೆ. ಅದೊಂದು ಜೆಲ್ಲಿ ಆಕ್ಚುಲಿ ಕೆಳಗಡೆ ಬಿದ್ದಿತ್ತು, ಅದನ್ನ ತಗೊಂಡ್ ನೋಡಿ ಅವನು ನನಗೆ ತಿನ್ಸಿದ್ದದು. ಈ ತರ ಬಬಲ್ಸ್ ಎಲ್ಲ ಬಿಡ್ತಾ ಇದ್ನಲ್ವಾ, ಅವ್ನ್ ಬ್ಯಾಟ್ ಇಟ್ಕೊಂಡು ಅದನ್ನೆಲ್ಲ ಬ್ಲಾಸ್ಟ್ ಮಾಡ್ತಾ ಇದ್ದ ಬಬಲ್ಸ್ ಎಲ್ಲ. ಅವನಿಗೆ ಮಾಮೂಲಿಯಾಗೆ ಎಲ್ಲ ಬೇರೆ ಆಟ ಸಾಮಾನುಗಳೆಲ್ಲ ಕೊಟ್ಟಾಗ ಒಂದ್ 5 ಮಿನಿಟ್ಸ್ 10 ಮಿನಿಟ್ಸ್ ಅಂತ ಹೇಳಾದ್ಮೇಲೆ ಅವನಿಗೆ ಅದು ಬೋರ್ ಆಗ್ಬಿಡೋದು. ಆದ್ರೆ ಇದೊಂದು ಬಬಲ್ಸ್ ನಮ್ಮ ಓನರ್ ತಂದ್ಕೊಟ್ಟಿದ್ದು, ನಮ್ಮನೆಗೆ ಮತ್ತೆ ಪಕ್ಕದ ಮನೆ ಪಾಪುಗೆ ಎಲ್ಲ ತಂದ್ಕೊಟ್ರು, ಟೋಟಲ್ ಆಗಿ ಎಲ್ಲರಿಗೂ ಎಲ್ಲ ಮಕ್ಳಿಗೂ ಇರ್ಲಿ ಅಂತ. ಇದೊಂದು ಅವನಿಗೆ ಬಹಳ ಇಷ್ಟ ಆಗೋಗಿದೆ. ಬಬಲ್ಸ್ನ ಬಿಡ್ತಾನೇ ಇರು, ಬ್ಲಾಸ್ಟ್ ಮಾಡ್ತಾನೇ ಇರ್ತೀನಿ ಅಂತ ಹೇಳ್ತಾನೆ. ಆಮೇಲೆ ನಾನು ತಲೆನೇ ಬಾಚ್ಕೊಂಡಿರ್ಲಿಲ್ಲ ಅಲ್ವಾ, ಅದಕ್ಕೆ ತಲೆ ಬಾಚ್ಕೊಳ್ಳೋಣ ಹೆಂಗೋ ಆಟ ಆಡ್ತಾ ಇದ್ದಾನೆ ಅಂತ ನೋಡಿದ್ರೆ ಮತ್ತೆ ನನ್ನ ಕೂಗಿ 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 ಕರ್ದ. ಅವನಿಗೆ ಆಟ ಆಡಿಸ್ತಾನೆ ಇರ್ಬೇಕು ಅವಾಗವಾಗ, ಇಲ್ಲ ಅವ್ನ್ ಬೋರಾಗಿ ಹೋಗ್ತಾನೆ. ನನ್ ಪಾಪುಗೆ ಹೇಗಾಗೋಗಿದೆ ಅಂದ್ರೆ, ಇವಾಗ ಮಾರ್ನಿಂಗ್ ಒಂದು 8:30 ಒಳಗೆ ನನ್ನ ಹಸ್ಬೆಂಡ್ ಮತ್ತೆ ನನ್ನ ಮಗಳು ಇಬ್ರು ಅವರು ಡ್ಯೂಟಿಗೆ ಹೋಗ್ತಾರೆ, ಇವಳು ಸ್ಕೂಲಿಗೆ ಹೋಗ್ತಾಳೆ ಅಲ್ವಾ. ಇನ್ನು ಉಳ್ಕೊಳ್ಳೋದು ನಾನು ಅವನಿಬ್ರೇ ಅಲ್ವಾ. ಸೊ ಅವನಿಗೆ ಬೆಳಗ್ಗೆಯಿಂದ ಸಂಜೆ ತನಕ ನಾನೇ ಇರ್ತೀನಿ. ಇನ್ನು ಸಂಜೆ ಒಂದು 4 o'clockಗೆಲ್ಲ ಅಮ್ಮ ಬರ್ತಾರೆ, ಅಮ್ಮನ ಹತ್ರ ಸ್ವಲ್ಪ ಆಟ ಆಡ್ತಾನೆ. ಅವನು ಮಾಮೂಲಿಯಾಗೆ ಒಂದು ಫುಲ್ ಟೈಮ್ 24 hours ನನ್ನ ಜೊತೆನೇ ಇರ್ತಾನಲ್ವಾ. ಹಾಗಾಗಿ ಅವನಿಗೆ ನಮ್ಮಮ್ಮನೇ, ನಮ್ಮಮ್ಮನ ಹತ್ರ ಮಾತ್ರ ಇರ್ಬೇಕು, ಸ್ಪೆಸಿಫಿಕ್ ಆಗಿ ಅವ್ರ ಹತ್ರ ಮಾತ್ರ ಇರ್ಬೇಕು, ಯಾರ ಹತ್ರನೂ ಹೋಗ್ಬಾರ್ದು ಅಂತ ಅವ್ನ ಮೈಂಡಲ್ಲಿ ಸೆಟ್ ಆಗಿ ಕುತ್ಕೊಬಿಟ್ಟಿದೆ. ಅದಾದ್ಮೇಲೆ ಸ್ಕೂಲೆಲ್ಲ ಮುಗಿಸ್ಕೊ ಬಂದ್ಮೇಲೆ ಡ್ಯೂಟಿಯಿಂದ ನನ್ನ ಹಸ್ಬೆಂಡ್ ಕೂಡ ಬಂದ್ಮೇಲೆ ಅವ್ರಿಬ್ರ ಹತ್ರ ಹೋಗಕ್ಕೆ ಅವರೆಲ್ಲ ಸ್ವಲ್ಪ ಆಟ ಆಡ್ಸಿ ಆಮೇಲೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆನೆ ಹೋಗೋದು. ಅಲ್ಲಿ ತನಕ ಹೋಗೋದೇ ಇಲ್ಲ. ಎಲ್ಲಾದ್ರೂ ಕರ್ಕೊಂಡೋದ್ರೆ ಅಂತೂ ಮುಗೀತು ಅವ್ನ್ ಕತೆ. ಯಾರ ಹತ್ರನೂ ಹೋಗೋದಿಲ್ಲ. ಏನಕ್ಕೆ ಈ ಪಾಪು ಇಷ್ಟೊಂದು ಅಳತ್ತೆ ಅಂತ ಅವರೆಲ್ಲ ಅನ್ಬೇಕು, ಆ ತರ ಲೆವೆಲಿಗೆ ಅಳ್ತಾನೆ. ಆದ್ರೆ ಅವ್ರಿಗೇನ್ ಗೊತ್ತು, 24 ಅವರ್ಸ್ ಮಗು ಯಾರ್ ಜೊತೆ ಇರತ್ತೆ ಅವ್ರ ಜೊತೆನೆ ಮಾತ್ರನೇ ಹೊಂದ್ಕೊಳ್ಳೋದು. ಬೇರೆಯವರು ಹೊರಗಡೆ ಇರೋರು, ಪರಿಚಯ ಇಲ್ದಲೇ ಇರೋರು ಮಾತಾಡ್ಸಿದ್ರೆ ಮಗು ಮಾಮೂಲಿಯಾಗಿ ಅಳತ್ತೆ ಅಲ್ವಾ. ಅವ್ರೇನಾದ್ರು ಅಂದಾಗ ಸ್ವಲ್ಪ ಬೇಜಾರಾಗತ್ತೆ, ಅಳತ್ತಲ್ಲ ಅಂತ. ಹಿಂಗೇನೆ ಮನೇಲಿ ಬೇಜಾರಾಗ್ತಿತ್ತು. ಹಾಗೆ ಸ್ವಲ್ಪ ನೆನ್ಪಾಯ್ತು, ನನ್ ಗಂಡ ಗೀ ಹಾಲ್ ತಂದ್ಕೊಟ್ಟಿದ್ದಾರೆ, ಅದನ್ನ ಇಟ್ಟು ನಾನ್ ಫ್ರಿಜ್ಜಲ್ಲಿ ಇಟ್ಟು ಒಂದ್ಸತಿ ಮಾಡಿದ್ದೆ. ಆಮೇಲೆ ಒಂದ್ ಸ್ವಲ್ಪ ಉಳ್ದಿತ್ತು ಅಂತ ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟಿದ್ರೆ ಅದು ಹಾಳಾಗ್ಬಿಡೋದು ಅಂತ ಗೀ ಬಾಲಾದ್ರೂ ಮಾಡೋಣ ಅಂತ ಅಂಗಡಿಗೆ ಹೋಗ್ಬಿಟ್ಟು ಅದಕ್ಕೆ ಏನೇನ್ ಬೇಕು ಎಲ್ಲ ತಗೊಬಂದೆ. ಆಮೇಲೆ ಬೆಲ್ಲ ಸ್ವಲ್ಪ ಜಜ್ಜಿ ನಾನು ನೀರಲ್ಲಿ ಕರಗಿಸಿ ಸೋಸ್ಬಿಟ್ಟೆ ಹಾಕೋದು, ಅದ್ರಲ್ಲಿ ಏನಾದ್ರು ಒಂದ್ ಸ್ವಲ್ಪ ಕಲ್ಲು ಕಸ ಏನಾದ್ರು ಇದ್ರೆ ಕ್ಲೀನ್ ಆಗ್ಬಿಡ್ಲಿ ಅಂತ. ಜಜ್ಬೇಕಾದ್ರೆ ನನ್ ಜೊತೆ ಕುತ್ಕೊಂಡು ನನ್ ಪಾಪುನು ಕೂಡ ಜಜ್ತಾನೆ ಇದ್ದಾನೆ. ಅವನು ಹೆಲ್ಪ್ ಮಾಡ್ತಿರೋದು ಒಂದ್ ಲೆಕ್ಕದಲ್ಲಿ ನನಗೆ ಹೆಲ್ಪ್ ಮಾಡ್ತವನೆ. ಆಮೇಲೆ ಈ ತರ ಸೋಸ್ಕೊಂತೀನಿ ಫಸ್ಟಿಗೆನೆ. ಆಮೇಲೆ ಅದಕ್ಕೆ ಅರ್ಧ ಲೀಟರ್ ಹಾಲು ಹಾಕಿದೆ. ಯಾಕಂದ್ರೆ ಸ್ವಲ್ಪನೇ, ಅಂದ್ರೆ ಒಂದ್ ಲೋಟ, ಒಂದ್ ಚಿಕ್ಕ ಲೋಟದಷ್ಟು ಕಾಫಿ ಕಪ್ ಅಷ್ಟು ಮಾತ್ರ ಗೀ ಹಾಲಿತ್ತು. ಗೀ ಹಾಲಂತೂ ಒಂದು ಹಳ್ಳಿ ಕಡೆಯಿಂದ ತಂದ್ಕೊಟ್ಟಿದ್ದು. ಎಷ್ಟು ಪ್ಯೂರ್ ಆಗಿತ್ತು ಅಂದ್ರೆ ಅವತ್ತಿಂದ ಮಾರನೇ ದಿನದ ಗೊತ್ತಿಲ್ಲ, ಕಲರ್ ಅಂತೂ ಫುಲ್ ಒಂಥರ ಎಲ್ಲೋ ಡಾರ್ಕ್ ಎಲ್ಲೋ ತರ ಇತ್ತು. ಅದಕ್ಕೆ ಅರ್ಧ ಲೀಟರ್ ಹಾಲು ಹಾಕಿ ಆಮೇಲೆ ಏಲಕ್ಕಿ ಪೌಡರ್ ಎಲ್ಲ ಮಾಡಿಟ್ಕೊಂಡಿರ್ಲಿಲ್ಲ, ಅದಕ್ಕೆ ಹಾಗೆ ಏಲಕ್ಕಿನ ಒಂದ್ ಸ್ವಲ್ಪ ಜಜ್ಜಿ ಕುಟ್ಟಿ ಹಾಕಿದ್ದೆ. ಆಮೇಲೆ ಅದ್ರ ಏಲಕ್ಕಿದು ಕಾಳು ಮಾತ್ರ ಹಾಕಿದ್ದೆ ಅಲ್ವಾ, ಅದ್ರದ್ದು ಸಿಪ್ಪೆ ಇತ್ತಲ್ವಾ, ಅದನ್ನ ನಾನು ಹಾಗೆ ಎಸೆಯಲ್ಲ. ಟೀ ಏನಾದ್ರು ಮಾಡ್ಕೋಬೇಕಾದ್ರೆ ಅದಕ್ಕೆ ಫ್ಲೇವರ್ ತರ ಇರ್ಲಿ ಅಂತ ಅದನ್ನ ಹಾಕ್ತೀನಿ. ಆ ತರನು ಮಾಡ್ಕೋಬಹುದು ಎಸೆಯೋ ಬದಲು. ಗೀ ಬಾಲ್ ನೋಡಿ ಎಷ್ಟು ಪ್ಯೂರ್ ಆಗಿದೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಗಟ್ಟಿಯಾಗಿತ್ತು. ತುಂಬಾ ಇಷ್ಟ ನಮ್ಮ ಮನೇಲಿ ಗೀ ಬಾಲ್ ಅಂದ್ರೆ, ಯಾರಿಗ್ ತಾನೇ ಇಷ್ಟ ಇರಲ್ಲ ಅಲ್ವಾ. ಸೊ ಎಲ್ಲ ಹಾಕಿ ಕಲಸ್ಬಿಟ್ಟು ಇಡ್ಲಿ ಪಾತ್ರೆಲಿ ಹಾಕಿ ಇಟ್ಬಿಡ್ತೀನಿ. ಅಮ್ಮ ಹೇಳಿದ್ರು ಕುಕ್ಕರಲ್ಲೂ ಮಾಡ್ತಾರೆ, ಒಂದ್ ವಿಷಲ್ ಕೊಡಿಸ್ಬಿಡ್ತಾರೆ ಅಂತ. ನನಗ್ ಭಯ, ಆ ತರ ಎಲ್ಲಾದ್ರೂ ಮಾಡಿದ್ರೆ ನಾನು ಯಾವತ್ತೂ ಮಾಡಲ್ಲಲ್ಲ, ಕುಕ್ಕರಲ್ಲೆಲ್ಲ ಇಡಲ್ವಲ್ಲ.
ನಾನು ಯಾವಾಗ ಯೂಶುವಲಿ ಹೆಂಗ್ ಮಾಡ್ತೀನಿ ಹಾಗೆ ಮಾಡೋದು, ಏನಾದ್ರು ಕೆಟ್ಟೋದ್ರೆ ಅಷ್ಟು ವೇಸ್ಟ್ ಆಗೋಗುತ್ತೆ ಅಂತ. ಈ ತರ ಪಾಪು ಇರೋ ಎಲ್ಲಿರ್ತಾನೆ ಅಲ್ಲೇನೆ ನನಗೆ ಎಷ್ಟು ಕೆಲ್ಸಗಳಾಗತ್ತೆ ಅವನ ಎದುರುಗಡೆ ಅಷ್ಟು ಕೆಲ್ಸಗಳು ಮಾಡ್ಕೊಂತೀನಿ. ಯಾಕಂದ್ರೆ ಅವನನ್ನ ಬಿಟ್ಟೋಗಕ್ಕೆ ಭಯ. ಒಂದ್ಸತಿ ಎಲ್ಲರೂ ಕೂರ್ಸೋದ್ರೆ ಅಲ್ಲಿಂದ ಯಾವಾಗ ಇಳಿತಾನೆ, ಇವಾಗ ಬೇರೆ ಸ್ವಲ್ಪ ನಡೀತಾನೆ ಅಲ್ವಾ, ಯಾವಾಗ ಇಳದ್ಬಿಟ್ಟು ಬಿದ್ದೋಗ್ತಾನೆ ಅಂತ ಎಲ್ಲ ಭಯ ಆಗತ್ತೆ. ಅವ್ನ್ ಎಲ್ಲಿರ್ತಾನೆ, ಅವ್ನ ಒಟ್ನಲ್ಲಿ ನನ್ ಕಣ್ಣೆದುರುಗಡೆ ಇರ್ಬೇಕು, ಆ ತರ ನೋಡ್ಕೊಂತಾನೆ ಇರ್ತೀನಿ. ಆಮೇಲೆ ಅವನು ಕೂಡ ನನ್ನನ್ ಬಿಡಲ್ಲ, ಎಲ್ಲಾದ್ರೂ ಹೋದ್ರೆ ಒಂದೇ ಸತಿ ಅಳಕ್ ಸ್ಟಾರ್ಟ್ ಮಾಡ್ಕೊಬಿಡ್ತಾನೆ. ನೀವು ಈ ತರ ಗೀ ಹಾಲೆಲ್ಲ ಮಾಡೋದಾದ್ರೆ ಹೇಗ್ ಮಾಡ್ತೀರಾ, ಅದ್ರ ರೆಸಿಪಿ ಏನು ಅಂತ ಹೇಳ್ಬಿಟ್ಟು ಹಾಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ನನಗೆ ತುಂಬಾ ಹೆಲ್ಪ್ ಆಗತ್ತೆ. ಆಮೇಲೆ ನಾನು ಸ್ವಲ್ಪ ಹೆದರ್ಕೊಂಡಿದ್ದೆ, ಗೀ ಹಾಲು ಎಲ್ಲಿ ಕೆಟ್ಟೋಗಿರುತ್ತೋ, ಎಲ್ಲಿ ಚೆನ್ನಾಗ್ ಬರಲ್ವೋ, ಆಮೇಲೆ ಸ್ವೀಟ್ ಎಲ್ಲಿ ಕಮ್ಮಿ ಆಗಿರುತ್ತೋ ಅಂತ. ಆದ್ರೆ ಕರೆಕ್ಟ್ ಆಗಿರೋ ಅಳತೆ ಸಿಕ್ತು ನನಗೆ. ಅರ್ಧ ಲೀಟರ್ ಹಾಲಿಗೆ 1/4 ಕೆಜಿ ಬೆಲ್ಲ ಹಾಕಿದ್ರೆ ಸಾಕು ಅಂತ. ಆಮೇಲೆ ಒಬ್ಬೊಬ್ರು ಸಕ್ಕರೆ ಕೂಡ ಹಾಕ್ತಾರೆ, ನನಗೆ ಅದು ಇಷ್ಟ ಆಗಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thanks to watching.